ಜನನಿ ನಿನಗೆ ವಂದನೆ, ವಂದನೆ ಅಭಿನಂದನೆ. ನೆಲದ ಪದವಿದು ಕರುಳ ಕಥೆಗೆದು ಜಗವ ಸಾಕಿದ ಜನನಿ ನಿನಗೆ ವಂದನೆ, ವಂದನೆ ಅಭಿನಂದನೆ. ಪ್ರೀತಿ ಪ್ರೇಮ ನೀತಿ ನ್ಯಾಯ ಕಾಯಕವ ಕೈಲಾಸವಯ್ಯ. ಪ್ರೀತಿ ಪ್ರೇಮ ನೀತಿ ನ್ಯಾಯ ಕಾಯಕವ ಕೈಲಾಸವಯ್ಯ. ತೊಳೆದ ಎಲೆಗಳ ಮೇಲೆ ಕುಳಿತ, ತೊಳೆದ ಎಲೆಗಳ ಮೇಲೆ ಕುಳಿತ ಸುರಿದ ಮಳೆಯ ಅನೆಗಳಯ್ಯ. ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ. ನೆಲದ ಪದವಿದು ಕರುಳ ಕಥೆಯಿದು ಜಗವ ಸಾಕಿದ ಜನನಿ ನಿನಗೆ ವಂದನೆ, ವಂದನೆ ಅಭಿನಂದನೆ. ಶರಣು ಸಂತ ದಾರ್ಶನಿಕ ತತ್ವಗಳ ಬಿತ್ತಿದ ಪಾದಗಳಿಗೆ ಏನು ಎಣಿಸದ ಎಲ್ಲ ರಾಜತೆ, ಏನು ಎಣಿಸದ ಎಲ್ಲ ರಾಜತೆ, ಬೆರೆತ ಬೆಳಕು ಗಾಳಿಗಳಿಗೆ ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ. ನೆಲದ ಪದವಿದು ಕರುಳ ಕಥೆಯಿದು ಜಗವ ಸಾಕಿದ ಜನನಿ ನಿನಗೆ ವಂದನೆ, ವಂದನೆ ಅಭಿನಂದನೆ. ತಲೆ ತಲೆ ಮಾರುಗಳ ನಡಿಗೆ ಮರಳಿ ಬರಲಿ ನಮ್ಮ ಕಡೆಗೆ. ತಲೆ ತಲೆ ಮಾರುಗಳ ನಡಿಗೆ ಮರಳಿ ಬರಲಿ ನಮ್ಮ ಕಡೆಗೆ. ಹೊಂಗೆ ಬೇವು ಜಂಬು ನೇರಳೆ, ಹೊಂಗೆ ಬೇವು ಜಂಬು ನೇರಳೆ, ಅರಳಿ ಮರದ ನೆರಳುಗಳಿಗೆ ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ. ಆರಸನಿಗೆ ತಕಪಲಿ ತಾತನ ತಂಬೂರಿಗಳಿಗೆ, ಆರಸನಿಗೆ ತಕಪಲಿ ತಾತನ ತಂಬೂರಿಗಳಿಗೆ, ಜ್ಞಾನದೊಳಗಿನ ಜ್ಞಾನಿಗಳಿಗೆ, ಜ್ಞಾನದೊಳಗಿನ ಜ್ಞಾನಿಗಳಿಗೆ, ಕಾಳು ಕಣ ಆ ಕಣಜಗಳಿಗೆ ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ. ನೆಲದ ಪದವಿದು ಕರುಳ ಕಥೆಯಿದು ಜಗವ ಸಾಕಿದ ಜನನಿ ವಂದನೆ ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ ವಂದನೆ ಅಭಿನಂದನೆ. ಜಾತಿ ವಿಜಾತಿ ಭೇದ ತರವಲ್ಲ, ಎಲ್ಲರೂ ಒಂದೇ ಜಾತಿ, ಬೇರೆ ಜಾತಿ ಇಲ್ಲವಯ್ಯ. ಎಲ್ಲರೂ ಒಂದೇ ಜಾತಿ, ಬೇರೆ ಜಾತಿ ಇಲ್ಲವಯ್ಯ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ. ಹೆಣ್ಣು ಒಂದು ಜಾತಿ, ಗಂಡು ಒಂದು ಜಾತಿ, ಹೆಣ್ಣು ಒಂದು ಜಾತಿ, ಗಂಡು ಒಂದು ಜಾತಿ. ಹುಡುಕಿ ನೋಡಿದರೆ ಬೇರೆ ಜಾತಿ ಇಲ್ಲ, ಹುಡುಕಿ ನೋಡಿದರೆ ಬೇರೆ ಜಾತಿ ಇಲ್ಲ. ಸೃಷ್ಟಿಕರ್ತನೆಷ್ಟು ಸಿಕ್ಕು ಹಾಕಿದನಯ್ಯ, ಸೃಷ್ಟಿಕರ್ತನೆಷ್ಟು ಸಿಕ್ಕು ಹಾಕಿದನಯ್ಯ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ. ಹುಚ್ಚೆ ದಾರಿಯಲ್ಲಿ ತೂರಿ ಬಂದರೆ ನರರಲ್ಲ, ಹುಚ್ಚೆ ದಾರಿಯಲ್ಲಿ ತೂರಿ ಬಂದರೆ ನರರಲ್ಲ. ಹುಚ್ಚ ಕುಲದವರು ಇಲ್ಲಿ ಯಾರು ಇಲ್ಲ, ಹುಚ್ಚ ಕುಲದವರು ಇಲ್ಲಿ ಯಾರು ಇಲ್ಲ. ಹುಚ್ಚ ಕುಲವೆಂಬುವುದು ಉಚಿತವಲ್ಲವೋ, ಹುಚ್ಚ ಕುಲವೆಂಬುವುದು ಉಚಿತವಲ್ಲವೋ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ. ವಲಯ ಎನ್ನುತ್ತ ಜನ ಈಯಾಳಿಸೋದ್ಯಾಕೆ, ವಲಯ ಎನ್ನುತ್ತ ಜನ ಈಯಾಳಿಸೋದ್ಯಾಕೆ. ವಲಯನ ಆತ್ಮ ಮಂದಿರದೊಳಗೆ, ವಲಯನ ಆತ್ಮ ಮಂದಿರದೊಳಗೆ. ಸಕಲ ದೇಹ ವಿಹಾರಿ ಸದ್ಗುರು ನೆಲೆಸಿರುವನಯ್ಯ, ಸಕಲ ದೇಹ ವಿಹಾರಿ ಸದ್ಗುರು ನೆಲೆಸಿರುವನಯ್ಯ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ. ಕುಲಕ್ಕೆ ಸೇರಿದ ಗುರುವಿದ್ದಾರೆ ಇಲ್ಲಿ, ಕುಲದಿಂದ ಬಂದ ಭಾಗ್ಯವೇನೋ, ಕುಲದಿಂದ ಬಂದ ಭಾಗ್ಯವೇನೋ. ಕುಲವಿಲ್ಲದ ಗುರುವು ಲೋಕದಲ್ಲಿ ವಿರಳವಯ್ಯ, ಕುಲವಿಲ್ಲದ ಗುರುವು ಲೋಕದಲ್ಲಿ ವಿರಳವಯ್ಯ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ.
ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗೋಣ ಬಾ, ಮಂಜುನಾಥ ಸ್ವಾಮಿ ನೋಡೋಣ ಬಾ. ಮಂಜುನಾಥ ಸ್ವಾಮಿ ನೋಡೋಣ ಬಾ, ಸ್ವಾಮಿ ಪೂಜಾ ಮಾಡೋಣ ಬಾ.
ಸ್ವಾಮಿ ನೋಡೋಣ ಬಾ, ಸ್ವಾಮಿ ಪೂಜೆ ಮಾಡೋಣ ಬಾ.
ಆ ಕೋಗಿಲೆ ಮುದ್ದು ಕೋಗಿಲೆ, ನನ್ನ ಮುದ್ದಿನ ಕೋಗಿಲೆ.
ಕೋಗಿಲೆ ಮುದ್ದು ಕೋಗಿಲೆ, ನನ್ನ ಮುದ್ದಿನ ಕೋಗಿಲೆ.
ಆ ತಿರುಮಲ ಕ್ಷೇತ್ರಕ್ಕೆ ಹೋಗೋಣ ಬಾ, ವೆಂಕಣ್ಣ ಸ್ವಾಮಿ ನೋಡೋಣ ಬಾ.
ತಿರುಮಲ ಕ್ಷೇತ್ರಕ್ಕೆ ಹೋಗೋಣ ಬಾ, ವೆಂಕಣ್ಣ ಸ್ವಾಮಿ ನೋಡೋಣ ಬಾ.
ವೆಂಕಣ್ಣ ಸ್ವಾಮಿ ನೋಡೋಣ ಬಾ, ಸ್ವಾಮಿ ಪೂಜಾ ಮಾಡೋಣ ಬಾ.
ವೆಂಕಣ್ಣ ಸ್ವಾಮಿ ನೋಡೋಣ ಬಾ, ಸ್ವಾಮಿ ಪೂಜೆ ಮಾಡೋಣ ಬಾ.
ಆ ಕೋಗಿಲೆ ಮುದ್ದು ಕೋಗಿಲೆ, ನನ್ನ ಮುದ್ದಿನ ಕೋಗಿಲೆ.
ಕೋಗಿಲೆ ಮುದ್ದು ಕೋಗಿಲೆ, ನನ್ನ ಮುದ್ದಿನ ಕೋಗಿಲೆ.
ಮುಳಬಾಗ್ಲು ಕ್ಷೇತ್ರಕ್ಕೆ ಹೋಗೋಣ ಬಾ, ಆಂಜನೇಯ ಸ್ವಾಮಿ ನೋಡೋಣ ಬಾ.
ಮುಳುಗೋಗ ಕ್ಷೇತ್ರಕ್ಕೆ ಹೋಗೋಣ ಬಾ, ಆಂಜನೇಯ ಸ್ವಾಮಿ ನೋಡೋಣ ಬಾ.
ಆಂಜನೇಯ ಸ್ವಾಮಿ ನೋಡೋಣ ಬಾ, ಸ್ವಾಮಿ ಪೂಜೆ ಮಾಡೋಣ ಬಾ.
ಆಂಜನೇಯ ಸ್ವಾಮಿ ನೋಡೋಣ ಬಾ, ಸ್ವಾಮಿ ಪೂಜೆ ಮಾಡೋಣ ಬಾ.
ಆ ಕೋಗಿಲೆ ಮುದ್ದು ಕೋಗಿಲೆ, ನನ್ನ ಮುದ್ದಿನ ಕೋಗಿಲೆ.
ಕೋಗಿಲೆ ಮುದ್ದು ಕೋಗಿಲೆ, ನನ್ನ ಮುದ್ದಿನ ಕೋಗಿಲೆ.
ಪಾವನಿ ಕ್ಷೇತ್ರಕ್ಕೆ ಹೋಗೋಣ ಬಾ, ಅಮ್ಮ ಸೀತಾ.